ಕನ್ನಡದ ಸ್ಟಾರ್ ನಾಯಕಿ ನಟಿಯಾಗಿದ್ದಂಥ ನಿವೇದಿತಾ ಅವರು ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದ್ರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಅತಿ ದೊಡ್ಡ ಸ್ಟಾರ್ ನಾಯಕಿ ನಟಿಯಾಗಿದ್ದಂಥ ಇವರು ಇದೀಗ ಕೊನೆ ಸೆಳೆದಿದ್ದಾರೆ. ಇನ್ನು ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತಾ ಇದೆ. ಆದರೆ ಇವರು ಸಾವನ್ನಪ್ಪಿರೋದು ನಿಗೂಢವಾಗಿದೆ ಅಂತ ಹೇಳ್ಬೋದು. ಹೌದು, ಇನ್ನು ಇವರು ಬೇರೆ ಯಾರಲ್ಲ, ನಿವೇದಿತಾ ಜೈನ್. ನಿವೇದಿತಾ ಜೈನ್ ಅವರು ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಶಂಕರ್ ನಾಗ್, ಅನಂತ್ ನಾಗ್ ಅಂತ ಮೇರು ನಾಯಕ ನಟರೊಂದಿಗೆ, ರಮೇಶ್ ಅಂತ ಮೇರು ನಟರೊಂದಿಗೆ ಅಭಿನಯಿಸಿ ನಾಯಕಿಯಾಗಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಅತಿ ಹೆಚ್ಚು ಹೆಸರು ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದಲೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತ ಎಂಟರ ತನಕನೂ ಕೂಡ ಅದ್ಭುತವಾದಂಥ ಸಿನಿಮಾಗಳನ್ನು ಕೂಡ ಕೊಟ್ಟಂಥವ್ರು. ಇಂಥ ಅದ್ಭುತವಾದಂಥ ನಾಯಕಿ ನಟಿ ನಿವೇದಿತಾ ಜೈನ್ ನಿಗೂಢವಾಗಿ ಸಾವನ್ನಪ್ಪುತ್ತಾರೆ. ಹೌದು, ಬಿಲ್ಡಿಂಗ್ ಮೇಲಿಂದ ಬಿದ್ದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಕೆಲವರು ಹೇಳಿದರೆ, ಬಿಲ್ಡಿಂಗ್ ಮೇಲಿಂದಲೇ ಯಾರು ಕೊಲೆ ಮಾಡಿದ್ದಾರೆ ಅಂತ ಕೂಡ ಇಂದಿಗೂ ಸಹ ಹೇಳ್ತಾರೆ. ಆದರೆ ನಿಜಕ್ಕೂ ಆಗಿದ್ದೇನು ಎಂಬುದು ಇವರೆಗೂ ಕೂಡ ಸತ್ಯ ಆಚೆ ಬರಲೇ ಇಲ್ಲ ಅಂತ ಹೇಳ್ಬೋದು. ಆಗಿನ ಕಾಲದಲ್ಲೇ ಒಬ್ಬರು ಕಾರು, ಒಬ್ಬ ರಾಜಕಾರಣಿ ಕಾರು ಕೂಡ ಪಾಸ್ ಆಗಿತ್ತು ಅಂತ ಹೇಳಲಾಗುತ್ತೆ. ನಿವೇದಿತಾ ಜೈನ್ ಅವರು ಬರ್ತಡೇ ಸಂದರ್ಭದಲ್ಲಿ ಇಂಥ ಘಟನೆ ನಡೆದಿದ್ದು ಆಘಾತಕಾರಿಯಾದ ಸುದ್ದಿ. ಇಂದಿಗೆ ಈ ಘಟನೆ ನಡೆದು ಮೂವತ್ತು ವರ್ಷಗಳೇ.